ಇವತ್ತಿನ ಸಂಚಿಕೆಯಲ್ಲಿ ಲಕ್ವ, ಈ ಲಕ್ವ ಹೊಡಿತು ಅಂದ್ರೆ ಒಬ್ಬ ಮನುಷ್ಯನ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಅವನಿಗೆ ಹಿಂಸೆ ಆಗ್ಬಾರ್ದು, ಅದು ಭಯಾನಕ ರೋಗ ಅಂತ ಹೇಳೋದು ಇದಕ್ಕೆ ನಾನು. ಇದರ ಒಂದು ವಿಷ ವರ್ತುಲದಿಂದ ಬೇರೆ ಏನೇ ನಾವು ಮಾಡ್ಕೊಂಡ್ರು ಕೂಡ ಸಮಸ್ಯೆಗೆ ಮೂಲ ಪರಿಹಾರ ಸಿಗೋದಿಲ್ಲ. ಮುಖ್ಯವಾಗಿ ಈ ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ, ಹೇಗೆ ಅದನ್ನ ನಾವು ಕಂಪ್ಲೀಟ್ ಸೊಲ್ಯೂಷನ್ ಮಾಡ್ಕೊಳ್ಳಿಕ್ಕೆ, ನಾರ್ಮಲ್ ಆಗಿ ಕೆಲವು ಜನರಿಗೆ ಆಕ್ಸಿಡೆಂಟ್ ಆದಾಗ್ಲೂ ಕೂಡ stroke ಆಗುತ್ತೆ. ಈ stroke ಯಾಕಾಗುತ್ತೆ? ರಕ್ತದ ಒತ್ತಡ ಜಾಸ್ತಿ ಆಯ್ತು ಅಂದ್ರೆ ಈ ಬ್ಲಾಕೇಜಸ್ಗಳು, ಹೆಮರೇಜಸ್ಗಳು ಆಗಬಾರದು ಅಂದ್ರೆ ಬಿ ಪಿ ಶುಗರ್ ಬಂದಾಗ ರಾಸಾಯನಿಕ ಔಷಧಿ ತಗೊಳ್ಳೋದ್ರಿಂದನೂ ಕೂಡ ಸಮಸ್ಯೆ ಬರ್ತದೆ, ತಗೊಳ್ಳದೇ ಇದ್ರೂ ಕೂಡ ಸಮಸ್ಯೆ ಬರುತ್ತೆ. ಮತ್ತೆ ಹೇಗ್ ಮಾಡೋದಂದ್ರೆ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಕ್ವ ಪಾರ್ಶ್ವವಾಯುವಿನ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಲಕ್ವ ಹೊಡಿತು ಅಂದ್ರೆ ಒಬ್ಬ ಮನುಷ್ಯನ ಪರಿಸ್ಥಿತಿ ಬಹಳ ಅಂದ್ರೆ ಬಹಳ ನರಕ. ಸಹಜವಾಗಿ ಓಡಾಡ್ಕೊಂಡಿರ್ತಕ್ಕಂಥ ಮನುಷ್ಯ ಒಂದೇ ಸರಿಗೆ ಬೆಡ್ ರಿಡನ್ ಆದ್ರೆ ಎಷ್ಟರ ಮಟ್ಟಿಗೆ ಅವನಿಗೆ ಹಿಂಸೆ ಆಗ್ಬಾರ್ದು. ಅವನ ಮಲಮೂತ್ರಗಳನ್ನು ಸ್ವಚ್ಛ ಮಾಡೋದು ಕೂಡ ಬೇರೆಯವರೇ, ಎಷ್ಟು ಕಷ್ಟ ಅಲ್ವಾ ಅದು. ಅದನ್ನ ನೆನೆಸ್ಕೊಳ್ಳಕ್ಕೂ ಭಯ ಆಗುತ್ತೆ. ಕಂಪ್ಲೀಟ್ ಬೆಡ್ ರಿಡನ್ ಆಗ್ತಾನೆ ಮನುಷ್ಯ ಲಕ್ವ ಹೊಡೆದ್ಮೇಲೆ. ಒಬ್ಬ ಮನುಷ್ಯನ ಜೀವನವೇ ಬದಲಾಗ್ಬಿಡ್ತದೆ ಅಲ್ಲಿ, ಒಂಥರ ಜೀವಂತ ಶವ ಆಗ್ಬಿಡ್ತಾನೆ. ಅದು ಭಯಾನಕ ರೋಗ ಅಂತ ಹೇಳೋದು ಇದಕ್ಕೆ ನಾನು. ಲಕ್ವ ಇದರ ಒಂದು ವಿಷ ವರ್ತುಲದಿಂದ ನಾವು ಪಾರಾಗ್ಲಿಕ್ಕೆ ಆಯುರ್ವೇದದಲ್ಲಿ ಮಾತ್ರ ಒಳ್ಳೆ ಪರಿಹಾರ ಇದೆ, ಆಯುರ್ವೇದದಲ್ಲಿ ಮಾತ್ರ ಒಳ್ಳೆ ಪರಿಹಾರ ಇದೆ ಅಂತ ಮತ್ತೆ ನಾನು ಸ್ಪಷ್ಟವಾಗಿ, ಅತಿ ವೇಗವಾಗಿ, ಅತಿ ಜೋರಾದ ಧ್ವನಿಯಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬೇರೆ ಏನೇ ನಾವು ಮಾಡ್ಕೊಂಡ್ರು ಕೂಡ ಸಮಸ್ಯೆಗೆ ಮೂಲ ಪರಿಹಾರ ಸಿಗೋದಿಲ್ಲ. ಮುಖ್ಯವಾಗಿ ಈ ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ, ಹೇಗೆ ಅದನ್ನ ನಾವು ಕಂಪ್ಲೀಟ್ ಸೊಲ್ಯೂಷನ್ ಮಾಡ್ಕೊಳ್ಳಿಕ್ಕೆ ayurveda ಬಿಟ್ಟರೆ ಬೇರೆ ಯಾವ ಪದ್ಧತಿಯಲ್ಲೂ ಆಗೋದಿಲ್ಲ ಅಂತಕ್ಕಂಥ ವಿಚಾರವನ್ನ ನಿಮ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲು ನೀವೇನ್ ಮಾಡ್ಬೇಕಂದ್ರೆ, stroke ಆದ ತಕ್ಷಣ ಪ್ರಥಮ ಚಿಕಿತ್ಸೆ ಮಾಡೋದು ಬಹಳ ಮುಖ್ಯ. ಆ stroke ಆದ ತಕ್ಷಣ ಅವ್ರಿಗೆ ಏನ್ ಮಾಡ್ಬೇಕಂದ್ರೆ, ಸಾಧ್ಯ ಆದ್ರೆ ಬೇಗ ಅವ್ರಿಗೆ ಒಂದು ನೂರ್ ಎಮ್ ಎಲ್ ವರ್ಗೂ ಕೊಬ್ಬರಿ ಎಣ್ಣೆನ ಕುಡಿಸ್ಬೇಕು. ಆ ಒಂದು ಪಾರ್ಶ್ವವಾಯುವಿನ ಸಮಸ್ಯೆ ಏನಾಗಿರುತ್ತೆ ಅಂದ್ರೆ ಶರೀರದಲ್ಲಿ ವೃಕ್ಷತೆಯನ್ನು ಸೃಷ್ಟಿ ಮಾಡಿರ್ತದೆ. ಆ ಕೊಬ್ಬರಿ ಎಣ್ಣೆಯನ್ನು ಕುಡಿಸಿದಾಗ ಶರೀರದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ನಿಗ್ಧತೆ ಬರ್ತದೆ. ಆಮೇಲೆ ಒಂದು ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ನಾಟಿ ಬೆಳ್ಳುಳ್ಳಿ ಒಂದರಿಂದ ಎರಡು, ಅದನ್ನ ಎರಡನ್ನೂ ಸೇರಿಸಿ ಚೆನ್ನಾಗಿ ಜಜ್ಜಬೇಕು. ಅದರಲ್ಲಿ ಹಸಿ ಅರಿಶಿನ ಇದ್ರೆ ಅದನ್ನ ಪೇಸ್ಟ್ ತಯಾರಿಸ್ಕೋಬೇಕು, ಅದರ ಒಂದ್ ಚಮಚ. ಇಲ್ಲಾಂದ್ರೆ ಒಣ ಅರಿಶಿನದ ಬೇರೆನೆ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಒರಿಜಿನಲ್ ಅರ್ ಅಪ್ಪಟ ಅರಿಶಿನ ಇರ್ಬೇಕು, ಅದೊಂದು ಚಮಚ ಅದರ ಪೌಡ್ರು.
ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ಬೆಳ್ಳುಳ್ಳಿ, ಕಂಪ್ಲೀಟ್ ಆಗಿ ಒಂದು ಬೆಳ್ಳುಳ್ಳಿ ಎಲ್ಲ ದಳಗಳು ನಾಟಿ ಬೆಳ್ಳುಳ್ಳಿ ಆಗಿರ್ಬೇಕು, ಒಂದ್ ಚಮಚ ಅರ್ಶಿಣದ ಹಸಿ ಅರ್ಶಿಣದ ಪೇಸ್ಟು ಅಥವಾ ಒಣ ಅರ್ಶಿಣದ ಪುಡಿ, ಇವೆಲ್ಲವನ್ನು ಸೇರಿಸಿ ಮಿಶ್ರಣ ಮಾಡಿ ಅದನ್ನೆಲ್ಲವನ್ನು ಒಂದ್ ಚಮಚ ಜೇನಿನ ಜೊತೆಗೆ ಸೇರಿಸಿ ಅವನಿಗೆ ತಿನ್ನಿಸ್ಬೇಕು. ಎಷ್ಟು ಸಾಧ್ಯನೇ ಅಷ್ಟು. ಕೆಲವರಿಗೆ ಬಾಯ ಹೊರಟೋಗಿರುತ್ತೆ, ತಿನ್ಲಿಕ್ಕೂ ಕೂಡ ಅಸಮರ್ಥರಿರ್ತಾರೆ. ಸಾಧ್ಯವಾದಷ್ಟು ಅವನಿಗೆ ತಿನ್ನಿಸೋ ಪ್ರಯತ್ನ ಮಾಡ್ಬೇಕು. ಇದಿಷ್ಟು ಮಾಡಿ ಅಂಗೈ ಅಂಗಾಲಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಬೇಕು, ಉಜ್ಜಬೇಕು. ಮೂಗಿನಲ್ಲಿ ಒಂದ್ ಎರಡೆರಡು ಹನಿ ತುಪ್ಪ ಹಾಕ್ಬೇಕು. ಇದಿಷ್ಟು ಮಾಡಿ ತಕ್ಷಣಕ್ಕೆ ವೈದ್ಯರ ಹತ್ರ, ayurveda ಪಂಚಕರ್ಮ ಚಿಕಿತ್ಸಕರ ಹತ್ರ ಕರ್ಕೊಂಡು ಹೋಗ್ಬೇಕು. ಆ ಪಂಚಕರ್ಮ ಚಿಕಿತ್ಸೆ ನಾನು ಹೇಳ್ತೇನೆ ನಿಮಗೆ, ಅದ್ಭುತವಾದ ಪರಿಹಾರವನ್ನು ಒದಗಿಸುತ್ತೆ. ಮುಖ್ಯವಾಗಿ stroke ನಲ್ಲಿ ಎರಡು ತರ ಬರ್ತದೆ, ಒಂದು ಇಸ್ಕೆಮಿಕ್ stroke ಅಂತ hemorrhagic stroke. ನಾರ್ಮಲ್ ಆಗಿ ಕೆಲವು ಜನರಿಗೆ ಆಕ್ಸಿಡೆಂಟ್ ಆದಾಗ್ಲೂ ಕೂಡ stroke ಆಗುತ್ತೆ. ಈ stroke ಯಾಕಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ, ಮೆದುಳಿನ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗೋದು ಅಥವಾ ಮೆದುಳಿನ ರಕ್ತನಾಳಗಳು ಬ್ಲಾಸ್ಟ್ ಆಗೋದು. ಮೆದುಳಿನ ರಕ್ತನಾಳಗಳು ಬ್ಲಾಸ್ಟ್ ಆಗಿ ಗಂಟ ರಕ್ತ ಗಂಟು ಕಟ್ಟಿದ್ರೆ ಅದಕ್ಕೆ hemorrhagic stroke ಅಂತಾರೆ. ಮೆದುಳಿನ ರಕ್ತನಾಳಗಳ ಒಳಗಡೆ ಬ್ಲಾಕೇಜಸ್ ಆಗಿ ಅಲ್ಲಿ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗಿ ಅದು ನಮ್ಮ ಶರೀರದ ಅಂಗ ಪ್ರತ್ಯಂಗದ ಮೇಲೆ ಪ್ರಭಾವ ಬೀರುತ್ತೆ, ಅದು ಇಸ್ಕೆಮಿಕ್ stroke. ಕೆಲವೊಬ್ಬರಿಗೆ ಆಕ್ಸಿಡೆಂಟಲಿ ಕೂಡ ಮೆದುಳಿಗೆ ಪೆಟ್ಟಾಗಿ stroke ಆಗುತ್ತೆ. ಹೀಗೆ ಮುಖ್ಯವಾಗಿ ಶುಗರ್ ಜಾಸ್ತಿ ಆದಾಗ ಆಗೋದು ಆಲ್ಮೋಸ್ಟ್ ಆಲ್ ಇಸ್ಕೆಮಿಕ್ stroke. ಅಲ್ಲಿ ಗ್ಲೂಕೋಸಿನ ಅಂಶ ತಲೆಯಲ್ಲಿ ಮೆದುಳಿನ ಭಾಗದಲ್ಲಿ ಸೇರ್ಕೊಳ್ತಾ ರಕ್ತನಾಳಗಳನ್ನು ಬ್ಲಾಕ್ ಮಾಡಿ ಅದರಿಂದ ಹೆಚ್ಚಾಗಿ ಇಸ್ಕೆಮಿಕ್ stroke ಆಗುತ್ತೆ. ಕೆಲವೊಮ್ಮೆ ಅದರಿಂದನೂ hemorrhagic stroke ಆಗ್ಬೋದು. ಹೆಚ್ಚಾಗಿ hemorrhagic stroke ಆಗ್ತಕ್ಕಂಥದ್ದು ಅಧಿಕ ರಕ್ತದ ಒತ್ತಡ, ಬಿ ಪಿ ಕಾರಣದಿಂದಾಗಿ. ಹೀಗೆ hemorrhagic stroke ಬರ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಅಧಿಕ ರಕ್ತದ ಒತ್ತಡದ ಸಮಸ್ಯೆ. ರಕ್ತದ ಒತ್ತಡ ಜಾಸ್ತಿ ಆಯ್ತು ಅಂದ್ರೆ ಆ ಒಂದು ಒತ್ತಡಕ್ಕೆ ಏನಾಗ್ತದೆ, ಮೆದುಳಿನ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿರ್ತವೆ, ಅವುಗಳಿಗೆ ಒತ್ತಡ ತಡ್ಕೊಳ್ಳಿಕ್ಕಾಗದೆ ಅವು ಬ್ಲಾಸ್ಟ್ ಆಗ್ಬಿಡ್ತವೆ. ಯಾಕಂದ್ರೆ ಬೇರೆ ಕಡೆ ರಕ್ತನಾಳಗಳು ಶರೀರದಲ್ಲಿ ಬೇರೆ ಭಾಗದಲ್ಲಿ ಸ್ವಲ್ಪ ಹಿಗ್ಗುವಿಕೆ ಕುಗ್ಗುವಿಕೆಗೆ ಜಾಗ ಇರ್ತದೆ, ಮೆದುಳಿನಲ್ಲಿ ತುಂಬಾ ಫುಲ್ ಪ್ಯಾಕ್ಡ್ ಅದು ಸ್ಕಾಲ್ಪ್ ಇರ್ತದೆ, ಅಲ್ಲಿ ನರಗಳ ಬಂಡಲ್ ವ್ಯವಸ್ಥೆ ಇರ್ತದೆ, ಪರಿಪೂರ್ಣವಾಗಿ ವೈರಿಂಗ್ ಇದ್ದಂಗೆ ಇರ್ತದೆ ಮೆದುಳು. ಆ ಬಲಭಾಗದ ನಮ್ಮ ಮೆದುಳು ಎಡಭಾಗದ ಶರೀರವನ್ನ ನಿಯಂತ್ರಿಸ್ತಾ ಇರ್ತದೆ, ಎಡಭಾಗದ ಮೆದುಳು ಬಲಭಾಗದ ಶರೀರವನ್ನ ನಿಯಂತ್ರಿಸ್ತಾ ಇರ್ತದೆ. ಯಾವಾಗ ಎಡಭಾಗದ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿತು ಅಥವಾ ನರಗಳ ಬ್ಲಾಸ್ಟ್ ಆಗಿ ಅಲ್ಲಿ ರಕ್ತ ಕ್ಲಾಟ್ ಆಯ್ತು ಅಂತ ಹೇಳಿದ್ರೆ ಅದು ಬಲಭಾಗದ ಶರೀರಕ್ಕೆ ಲಕ್ವ ಹೊಡಿತದೆ. ಸಾರಿ, ಬಲಭಾಗದಲ್ಲಿ ಕ್ಲಾಟ್ ಆದ್ರೆ ಎಡಭಾಗದ ಶರೀರಕ್ಕೆ ಲಕ್ವ ಹೊಡಿತದೆ. ಹಾಗೆ ಎಡಭಾಗದಲ್ಲಿ ಏನಾದ್ರು ರಕ್ತ ಹೆಪ್ಪುಗಟ್ಟಿತು, ಬ್ಲಾಸ್ಟ್ ಆಯ್ತು ನರ, ಅಥವಾ ಅಲ್ಲಿ ರಕ್ತನಾಳಗಳು ಒಳಗಡೆಯಿಂದ ಬ್ಲಾಕೇಜ್ ಆಗಿ ಇಸ್ಕೆಮಿಕ್ stroke ಆಯ್ತು ಅಂತ ಹೇಳಿದ್ರೆ ಅದು ಬಲಭಾಗದ ಒಂದು ಶರೀರಕ್ಕೆ ಏನಾಗ್ತದೆ, ಅದರ ಪ್ರಭಾವ ಆಗ್ತದೆ. ಎಡಭಾಗದ ಮೆದುಳಿಗೆ ತೊಂದರೆ ಆದ್ರೆ ಬಲಭಾಗದ ಶರೀರಕ್ಕೆ ಲಕ್ವ ಹೊಡಿತದೆ, ಬಲಭಾಗದ ಮೆದುಳಿಗೆ ತೊಂದರೆ ಆದ್ರೆ ಎಡಭಾಗದ ಶರೀರಕ್ಕೆ ಲಕ್ವ ಹೊಡಿತದೆ. ಹೀಗೆ ಈ ಒಂದು ಲಕ್ವ ಯಾಕೆ ಹೊಡಿತಂದ್ರೆ ಈ ನಮ್ಮ ಮೆದುಳಿನ ಭಾಗದ ನರನಾಡಿಗಳಲ್ಲಿ ಆಗುವ ಬ್ಲಾಕೇಜಸ್ಗಳು ಮತ್ತು ಹೆಮರೇಜಸ್ಗಳ ಕಾರಣದಿಂದಾಗಿ.
ಅದಕ್ಕೆ ಈ ಬ್ಲಾಕೇಜಸ್ಗಳು, ಹೆಮರೇಜಸ್ಗಳು ಆಗಬಾರದು ಅಂದ್ರೆ ಬಿ ಪಿ ಶುಗರ್ ಬಂದಾಗ ಅದನ್ನ ನಿಯಂತ್ರಣ ಮಾಡೋದು ಬಹಳ ಮುಖ್ಯ. ಆಹಾರದ ಮೂಲಕ, ಯೋಗ ಪ್ರಾಣಾಯಾಮಗಳ ಮೂಲಕ, ಇವುಗಳ ಮೂಲಕ ಸರಿಪಡಿಸ್ಕೊಳ್ಬೇಕು ಬಿ ಪಿ ಶುಗರ್ನ. ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಂಡಾಗ ಅದನ್ನು ತಿಂದು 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 ಆ ರಾಸಾಯನಿಕ ಔಷಧಿಗಳ ದುಷ್ಪರಿಣಾಮ, ಅದರಿಂದ ಆಗುವ ಟಾಕ್ಸಿಸಿಟಿಯಿಂದನೂ ಕೂಡ ಬ್ರೈನ್ ಅಲ್ಲಿ ಹೆಮರೇಜ್ಗಳಾಗೋದು, ಬ್ಲಡ್ ಕ್ಲಾಟ್ ಆಗೋದು, ಮತ್ತೆ ಆ ಬಿ ಪಿ ಅಸಮತೋಲನ ಆಗ್ತಕ್ಕಂಥದ್ದು, ಒಂದ್ಸರಿ ಹೆಚ್ಚಾಗೋದು, ಒಂದ್ಸರಿ ಕಮ್ಮಿ ಆಗೋದು, ತುಂಬಾ ಫ್ಲಕ್ಚುಯೇಷನ್ ಆಗ್ತಕ್ಕಂಥ ಕಾರಣ ಅಲ್ಲಿ ಹೆಚ್ಚಾಗ್ತವೆ. ಅದರಿಂದ ಕೂಡ stroke ಆಗುತ್ತೆ. ನೋಡಿ, ಬಿ ಪಿಗೆ ಮಾತ್ರೆ ತಗೊಳ್ಳೋದು ಬಿಟ್ಟರು ಕೂಡ stroke ಆಗ್ತದೆ. ಬಿ ಪಿಗೆ ರಾಸಾಯನಿಕ ಔಷಧಿಗಳನ್ನ ತಗೊಳ್ಳೋದ್ರಿಂದನೂ ಕೂಡ stroke ಆಗುತ್ತೆ. ಆ ಶುಗರ್ಗೆ ರಾಸಾಯನಿಕ ಔಷಧಿ ತಗೊಳ್ಳೋದ್ರಿಂದನೂ ಕೂಡ ಸಮಸ್ಯೆ ಬರ್ತದೆ, ತಗೊಳ್ಳದಿದ್ರು ಕೂಡ ಸಮಸ್ಯೆ ಬರುತ್ತೆ. ಮತ್ತೆ ಹೇಗ್ ಮಾಡೋದಂದ್ರೆ ಅದಕ್ಕೆ ಒಂದೇ ಪರಿಹಾರ, ಬಿ ಪಿ ಶುಗರ್ ಬಂದವರು ayurveda ಔಷಧಿಗಳನ್ನ ಬಳಸಬೇಕು. ಅದ್ರ ಜೊತೆಗೆ ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋದು ಹಾಗೂ ಕಷಾಯಗಳನ್ನು ಕುಡಿಯೋದು. ಧನಿಯಾ ಕಷಾಯ, ಜೀರಿಗೆ ಕಷಾಯ, ಶುಂಠಿ ಕಷಾಯ, ಆಮೇಲೆ ಮೆಂತ್ಯ ಕಷಾಯ, ಹಲವಾರು ಕಷಾಯ, ತುಳಸಿ ಕಷಾಯ, ಬಿಲ್ಪತ್ರೆ ಕಷಾಯ, ಇವೆಲ್ಲವೂ ರಕ್ತ ಪ್ರಸಾದನವನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡ್ತವೆ. ವಾತದ ಅಸಮತೋಲನವನ್ನ ಸಮತೋಲನದಲ್ಲಿಡುವ ಕೆಲಸವನ್ನ ಮಾಡ್ತವೆ. ಪಾರ್ಶ್ವವಾಯು ಪಕ್ಷಾಘಾತ ಅಂತ ಹೇಳಿದ್ರೆ ಇದೆ ವಾತದ ವಿಕಾರ, ವಾತಜನ್ಯವಾಗಿ ಬರ್ತಕ್ಕಂಥದ್ದು, ಮುಖ್ಯವಾಗಿ ಹೆಮರೇಜು ಮತ್ತೆ ಬ್ಲಾಕೇಜ್ ಇಂದ ಬರ್ತಕ್ಕಂಥ ಒಂದು ಸಮಸ್ಯೆ. ಹಾಗಾಗಿ ಈ ಸಮಸ್ಯೆ ಬರದಂತೆ ನೋಡ್ಕೊಳ್ಳದೆ ಕಂಪ್ಲೀಟ್ ಸೊಲ್ಯೂಷನ್. ಬಂದ ಮೇಲೆ ತಕ್ಷಣ ಬಂದ ಒಂದು ತಿಂಗಳ ಒಳಗಡೆ ಏನಾದ್ರೂ ayurveda ಪಂಚಕರ್ಮ ಚಿಕಿತ್ಸೆ ತಗೊಂಡ್ರೆ ಆ ಮನುಷ್ಯನನ್ನ ಕಂಪ್ಲೀಟ್ ಆಗಿ ಮತ್ತೆ ಮೊದಲಿನ ತರನೇ ನಾವು ರೆಡಿ ಮಾಡ್ಬೋದು. ತೊಂಬತ್ತರಷ್ಟು ಜನರು ಮೊದಲಿನ ತರ ರೆಡಿ ಆಗ್ತಾರೆ, ನೂರಕ್ಕೆ ತೊಂಬತ್ತರಷ್ಟು ಜನ. ಇದು ನಾವು ಹಲವಾರು ಜನರಿಗೆ ಈ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿರುವ ಅನುಭವದ ಮೇಲೆ ಹೇಳ್ತಾ ಇದ್ದೇವೆ. ಒಂದ್ ತಿಂಗಳು ಆದ್ಮೇಲೆ ಏನಾದ್ರೂ ಆಯ್ತು ಅಂದ್ರೆ, ಒಂದ್ ತಿಂಗಳು ಗೊತ್ತಾಗಿಲ್ಲ ನಮಗೆ, ಒಂದ್ ವರ್ಷ ಆಯ್ತು ಆಗ್ಲೇ ಅಂತ ಹೇಳಿದ್ರೆ, ಒಂದ್ ವರ್ಷದ ಒಳಗಡೆ ಬಂದರೂ ಕೂಡ ಅದನ್ನ ಚೆನ್ನಾಗಿ ಸುಧಾರಿಸ್ಬೋದು. ಒಂದು ವರ್ಷದ ಮೇಲಾದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಲಕ್ವ ಹೊಡೆದ ಒಂದು ತಿಂಗಳ ಒಳಗಡೆ ಮೊದಲು ಬರೋದು ಮೊದಲನೇ ಆದ್ಯತೆ. ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ವರ್ಷದ ಒಳಗಡೆನಾದ್ರೂ ಅದಕ್ಕೆ ayurveda ಪಂಚಕರ್ಮ ಚಿಕಿತ್ಸೆ, ಕೆಲವೊಂದಿಷ್ಟು ರಸೌಷಧಿಗಳನ್ನ ಬಳಸೋದ್ರಿಂದ ಖಂಡಿತವಾಗಿಯೂ ಇಂತಹ ಸ್ಟ್ರೋಕಿನ ಆ ಒಂದು ವಿಷಯದ ವರ್ತುಲದಿಂದ ನಾವು ಹೊರಗಡೆ ಬರ್ಬೋದು. ಆದ್ಮೇಲೆ ಪ್ರಕೃತಿಯೊಂದಿಗೆ ಬೆರೆಯೋಣ, ಪ್ರಕೃತಿಯನ್ನು ಹಾಳು ಮಾಡೋದ್ ಬೇಡ. ನೋಡಿ, ಈಗ ನಾವು ಮಲೆನಾಡಿನಲ್ಲಿದ್ದೇವೆ, ನಮ್ಮ ಆಶ್ರಮದಲ್ಲಿ ಮಳೆ ಬರ್ತಾ ಇದೆ, ನಿಲ್ತಾ ಇದೆ, ಮತ್ತೆ ಬಂತೀಗ. ಅದಕ್ಕೆ ಈ ಒಂದು ಪ್ರಕೃತಿಯನ್ನ ಇಲ್ಲಿ ನೋಡಿ, ಚೆನ್ನಾಗಿ ಮರಗಿಡಗಳಿರೋದ್ರಿಂದ ಇಲ್ಲಿ ಚೆನ್ನಾಗಿ ಮಳೆ ಬರ್ತದೆ. ಈಗ ನಾವೆಲ್ಲ ಮರ ಕಡಿತಾ ಇದ್ದೇವೆ, ಅದಕ್ಕೆ ಕೆಲವೊಂದು ಭಾಗದಲ್ಲಿ ಮಳೆನೇ ಬರ್ತಾ ಇಲ್ಲ. ಅದಕ್ಕೆ ಈ ಒಂದು ಪ್ರಕೃತಿಯನ್ನು ಉಳಿಸೋಣ. ಆ ಪ್ರಕೃತಿ ನಮ್ಮ ಪ್ರಕೃತಿಯೊಂದಿಗೆ ಚೆನ್ನಾಗಿ ಬಾಂಧವ್ಯ ನಾವು ಸಾಧಿಸಬೇಕು. ಅಂದ್ರೆ ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು ಕೂಡ ಸ್ಟ್ರೋಕಿಗೆ ಮೂಲ ಕಾರಣ. Fast food, junk food, bakery ಪದಾರ್ಥ, ಸರಾಯಿ, ಗುಟ್ಕಾ, ತಂಬಾಕು, ಬಿಡಿ ಇವುಗಳ ಸೇವನೆಯೂ ಕೂಡ ಲಕ್ವಾಗಿ ಮೂಲ ಕಾರಣ. ಅದಕ್ಕೆ ಇವುಗಳಿಂದ ಹೊರಗಡೆ ಬರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಳೆ ತುಂಬಾ ಜೋರಾಯ್ತು, ಲಕ್ವಾಗಿ ಆಯುರ್ವೇದದಲ್ಲಿ ಚಿಕಿತ್ಸೆ ಪರಿಹಾರ ಇದೆ ಅಂತ ಮತ್ತೆ ತಿಳಿಸ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.